ನಮಸ್ಕಾರಗಳು. ಇಂದು ನಾವು ಹಲ್ಲಿನ ಸಂರಚನೆಯ ಬಗ್ಗೆ ತಿಳಿದುಕೊಳ್ಳೋಣ. ಈ ಚಿತ್ರದಲ್ಲಿ ತೋರಿಸುವ ಹಾಗೆ ಮೂಳೆಯ ಮೇಲೆಗಡೆ ಕಾಣಿಸುವ ಭಾಗವನ್ನು ಹಲ್ಲಿನ ಮುಕುಟ ಭಾಗವೆಂದು ಮತ್ತು ಮೂಳೆಯ ಒಳಗಡೆ ಇರುವ ಭಾಗವನ್ನು ಹಲ್ಲಿನ ಬೇರುಗಳೆಂದು ನಾವು ಕರೆಯುತ್ತೇವೆ. ಹಲ್ಲಿನ ಮುಕುಟ ಭಾಗದಲ್ಲಿ ಮೂರು ಪದರಗಳು ಇರುತ್ತವೆ. ಮೊದಲನೆಯ ಪದರವನ್ನು ಎನಾಮಲ್ ಎಂದು ಕರೆಯುತ್ತೇವೆ ಅಥವಾ ದಂತಕವಚ ಎಂದು ಕರೆಯುತ್ತೇವೆ. ಇದು ನಮ್ಮ ಮೂಳೆಗಿಂತಲೂ ಗಟ್ಟಿಯಾಗಿರುತ್ತದೆ. ಎರಡನೆಯ ಪದರವನ್ನು ಡೆಂಟಿನ್ ಎಂದು ಕರೆಯುತ್ತೇವೆ. ಇದು ಕೂಡ ಸದೃಢವಾಗಿರುತ್ತದೆ, ಆದರೆ ಎನಾಮಲ್ ಅಷ್ಟು ಗಟ್ಟಿಯಾಗಿರುವುದಿಲ್ಲ. ಹಲ್ಲಿನ ಮೂರನೇ ಪದರದಲ್ಲಿ ಹಲ್ಲಿನ ನರ, ರಕ್ತನಾಳ ಮತ್ತು ಜೀವಕೋಶಗಳು ಇರುತ್ತವೆ. ಇದನ್ನು ಪಲ್ಪ್ ಎಂದು ಕರೆಯುತ್ತೇವೆ. ಹಲ್ಲಿನ ಬೇರುಗಳು ಮೂಳೆಯೊಳಗಡೆ ಇರುತ್ತದೆ ಮತ್ತು ವಸಡು ಮೂಳೆಯನ್ನು ಸುತ್ತುವರೆದಿರುತ್ತದೆ.